ಕತ್ಲೆ ಕಾಣಿಸ್ತಾ ಇಲ್ಲ. ಸಮಿತ ಅಕರ ಪಾಡೋಡಿತ್ತು ನಿಕರ ಪಾಡಿಯನ. ನಮಸ್ತೆ, welcome back to Sudha Manu Vlogs. ನಾವಿವತ್ತು ಹೊರಟಿರೋದು ಬಾರ್ಕೂರು ಟೆಂಪಲ್ಗೆ. ಅಲ್ಲಿ ದೀಪೋತ್ಸವ ಇದೆ, ಅದಕ್ಕೋಸ್ಕರ. ಸೊ ಅದು ಅಂದರೆ ಬೆಳಗಿಂದ ಸಂಜೆ ತನಕ ಇರುತ್ತೆ. ರಾತ್ರಿ ದೀಪೋತ್ಸವ ಅಂದರೆ ರಾತ್ರಿನೇ ಅಲ್ವಾ, ನೈಟೆ. ಸೊ ಹಾಗಾಗಿ ಈಗ ನಾವು ಹೊರಟ್ವಿ. ಹಸ್ಬೆಂಡ್ ಈಗ ಶಾಪಿಂದ ಬಂದರು. ನಾನು ಮತ್ತು ಹಸ್ಬೆಂಡು, ಆಯುಷು, ಮೈದ್ನ, ಹಾಗೆ ರಶ್ಮಿ ಮತ್ತು ಮಕ್ಕಳು ಈಗ ಹೊರಟಿದ್ದೇವೆ. ಸೊ ತುಂಬ ಗ್ರ್ಯಾಂಡಾಗಿರುತ್ತೆ. ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಬರುವಂಥದ್ದು. ಸೊ ವರ್ಷಕ್ಕೆ ಒಂದು ಸಲ ಮಾಡುವಂಥದ್ದು, ಕಾರ್ತಿಕ ಮಾಸದಲ್ಲಿ ಬರ್ತದೆ. ಸೊ ತುಂಬ ಗ್ರ್ಯಾಂಡಾಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಹೊರಟಿದ್ದೇವೆ, ಬನ್ನಿ ಹೋಗುವ. ಇದು ಬಂದು ನಮ್ಮ ಕಾಳಿಕಾಂಬ ಟೆಂಪಲ್ಲು ಬಾರ್ಕೂರಲ್ಲಿ. ಅಂದರೆ ಒಂದೊಂದು ಕಟ್ಪಾಡಿಯಲ್ಲಿ ಕೂಡ ಇದೆ ಕಾಳಿಕಾಂಬ ಟೆಂಪಲ್. ಹಾಗೆ ಎಲ್ಲ ಒಂದೊಂದು ಕಡೆಯಲ್ಲಿ ಒಂದೊಂದು ದಿವಸ ಇರುತ್ತೆ. ಸೊ ಇದು ನಮ್ಮ ಕಾಳಿಕಾಂಬ ಟೆಂಪಲ್ಲೇ ಅಂತಲ್ಲ, ಎಲ್ಲ ಕಡೆಯೂ ಮಾಡ್ತಾರೆ. ಧರ್ಮಸ್ಥಳದಲ್ಲಿ ಕೂಡ ಲಕ್ಷ ದೀಪೋತ್ಸವ ಎಲ್ಲ ಮಾಡ್ತಾರಲ್ಲ, ಅದೇ ಥರ ಎಲ್ಲ ಟೆಂಪಲಲ್ಲೂ ಕೂಡ ಇರುತ್ತೆ. ಸೊ ಈಗ ನಾವು ಹೊರಟಿದ್ದೀವಿ, ಬನ್ನಿ ಹೋಗೋಣ.
ಮಂಗನ ಡಬ್ಲ್ಯೂ ಡಬ್ಲ್ಯೂ ಡಬ್ಲ್ಯೂ.
ಕಂಚಪುರ ಪನ್ಪೆ ಬಲ್ಲಿ.
ಶಾಲೆಡ್ಲ ಮಂಗೆ ಬರ್ತೀನಿ.
ಏರು
ಶಾಲೆಡ್ಲ.
ಏರ್ ಸಮಿತ?
ಡಬ್ಲ್ಯೂ ಡಬ್ಲ್ಯೂ ರೆಡ್ಡಿ.
ರೆಡ್ಡಿ ಏರೇ.
ರೆಡ್ ರಡ್ಡುಂಡು, ಒಂಜಿ ಬಂಟಿ ಒಂಜಿ ಗಂಟಿ.
ಈಗ ರೀಚ್ ಆಗ್ತಾ ಬಂದ್ವಿ. ನೈನ್ ಟ್ವೆಂಟಿ ಫೈವ್ ಆಯಿತು. ಹತ್ರ ಹತ್ರ ಇದ್ದೀವಿ. ಆಯುಷಿಗೆ ನೋಡಿ ಇಲ್ಲಿ ನಿದ್ದೆ ಬಂದ್ಬಿಟ್ಟಿದೆ. ಸಮಿತ್ ಮಾತ್ರ ಮೊಬೈಲ್ ನೋಡ್ತಾ ಇದ್ದಾನೆ, ಆಚೆ ಕಾಣ್ತಾ ಇಲ್ವಾ. ಆಯುಷಿಗೆ ನಿದ್ದೆ ಬಂದ್ಬಿಟ್ಟಿದೆ ಅಲ್ಲೇ. ಆಚೆ ಹೋಗ್ಬೇಕು ನಾವು ರೈಟ್. ಅದೇನು ಕಮನ್ ಕಾಣ್ತಿದೆ ಅದೇ, ಅದ್ರೊಳಗಡೆನೆ ಹೋಗ್ಲಿಕ್ಕೆ ಹಾಕಿದಾರಲ್ಲ, ಶ್ರೀ ಕಾಳಿಕಾಂಬ ದೇವಸ್ಥಾನ. ಎಷ್ಟು ಪಾರ್ಕಿಂಗ್ ಇದೆ ಅಲ್ಲಿ.
ಪಾರ್ಕಿಂಗ್ ಅಂತೂ ತುಂಬಾ ಕಷ್ಟ, ಯಾಕಂದರೆ ತುಂಬ ಜನ ಇರ್ತಾರಲ್ಲ. ಸೊ ತುಂಬ ದೂರ ಗಾಡಿ ಇಟ್ಟು ನಡ್ಕೊಂಡು ಹೋಗಬೇಕಾಗತ್ತೆ, ತುಂಬ ಪಾರ್ಕಿಂಗ್ ಇರುತ್ತೆ. ಸೊ ಹಾಗಾಗಿ ಟೂ ವೀಲರಲ್ಲಿ ಬಂದರೆ ಬೆಸ್ಟ್ I think. But ಹೋಗುವಾಗ ಏನಾಗುತ್ತೆ ಗೊತ್ತಾ, ಇದು ಸ್ವಲ್ಪ ಚಳಿಗಾಲ ಆಗಿದ್ದರಿಂದ ಹೋಗುವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಗಾಡಿಯಲ್ಲಿ ಹೋಗೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಟೂ ವೀಲರಲ್ಲಿ. ಸೊ ಕಾರಲ್ಲಾದರೆ ಆರಾಮ್ಸೆ ಹೋಗ್ಬೋದು ಅಂತೇಳಿ, ಬಟ್ ಪಾರ್ಕಿಂಗ್ ಒಂದು ಸ್ವಲ್ಪ ಕಷ್ಟ ಅಂತ. ಫೈನಲಿ ನಾವು ಬಂದು ರೀಚ್ ಆದ್ವಿ. ಲೇಟಾಗೆ ಹೊರಟಿದ್ದು ನಾವು, ಆದರೂ ಎಷ್ಟು ಜನ ಇತ್ತು ಗೊತ್ತುಂಟ, ತುಂಬ ಜನ ಸೇರಿದರು.
ಸಮಿತ್ ಎಲ್ಲ ನೋಡ್ತಾ ಇದ್ದಾನೆ.
ಗೊಂಬೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವಸ್ಥಾನ ಮಾತ್ರ. ಸಖತ್ ಖುಷಿಯಾಗಿತ್ತು. ಎಲ್ಲ ಲೈಟ್ ಸೆಟ್ಟಿಂಗು, ಒಳಗೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಅಲಂಕಾರ ಮಾಡಿದರು ದೇವರನ್ನು. ತುಂಬ ಖುಷಿ ಆಯಿತು ನೋಡಿ. ಬಟ್ ಹೇಗೆ ಏನಂತಂದರೆ ಒಂದೇ ಸತಿ ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ, because ತುಂಬ ರಶ್ ಇತ್ತು. ನೋಡಿದ್ರಿ ನೀವು ಆಗಲೇ ಎಷ್ಟು ಜನ ಹೋಗ್ತಾಯಿದ್ರು ಅಂತೇಳಿ. ಸೊ ಹಾಗಾಗಿ ಲೈನ್ ಬೈ ಲೈನಲ್ಲಿ ಕಳಿಸ್ತಾ ಇದ್ರು. ಲೈನಲ್ಲಿ ಹೋಗ್ಲಿಕ್ಕಿತ್ತು, ಅಂದರೆ ದೇವಸ್ಥಾನ ಸುತ್ತ ಒಂದು ರೌಂಡ್ ಥರ ಹೊಡೆದು ಮತ್ತೆ ದೇವಸ್ಥಾನದ ಒಳಗೆ ಹೋಗ್ಲಿಕ್ಕಿತ್ತು. ಸೊ ಹಾಗಾಗಿ ಸ್ವಲ್ಪ ದೇವಸ್ಥಾನದ ಒಳಗೆ ಹೋಗುವಾಗ ಲೇಟ್ ಆಯ್ತು ಅಷ್ಟೆ.
ಏನನ್ಸ್ತು ರಶ್ಮಿ, ಲೈನಿಗೆ ಬಂದು ಬಂದು ಲೈನಲ್ಲಿ ಬಂದು ಬಂದು ಏನು ಅನ್ನಿಸ್ತು?
ಹ್ಮ್ ಹೌದು, ಒಂದು ಲೈನ್ ಸಹ ಹೋಗ್ಲಿಲ್ಲ ಮಾರ್ರೆ, ಬೇಗ ಬೇಗ.
ಸಾಕಾಯ್ತಲ್ಲ? ಹಾಗಾದ್ರೆ ಒಂದೆಷ್ಟು ನಾಲ್ಕೈದು ರೌಂಡ್ ಬಂದ್ವಾ?
ಹಾ,
ಒಂದೆಷ್ಟು ರೌಂಡ್ ಬಂದು ನಾಲ್ಕೈದು ರೌಂಡ್ ಬಂದ್ವಲ್ಲ?
ನಾಲ್ಕು ರೌಂಡ್ ಬಂದ್ವಿ.
ನಾಲ್ಕು ರೌಂಡ್ ಬಂದ್ವಿ, ಇನ್ನೂ ಟೆಂಪಲಿಗೆ ಹೋಗ್ಲಿಲ್ಲ.
ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದಾಗ ಏನಾಯ್ತು ಮಾರ್ರೆ?
ರಾಮನ್ ತನಕ ಬರುವ. ಆಯುಷು ಆಯ್ತಾ? ಜುಜುಂಗೆಲ್ಲ ಕೈ ಮುಗ್ ಮುಗ್ದ್ಯಾ? ಹಾ ಬಂದ್ರಲ್ಲವಾ?
ಊಟ ಮಾಡ್ಲಿ ಮತ್ತೆ ಕೊಡಿ.
ಆಯುಷಿನ ಕಣ್ಣು ಕೆಂಪು ತೋಜೊಂದುಂಟು.
ಹತ್ತು ಮೂವತ್ತೈದು ಹ್ಮ್ ಗಂಟೆ. ಈ ಬಾ ವಿಡಿಯೋ ಮಾಡಿದ್ನ.
ಹ್ಮ್ ನಾವೀಗ ಊಟಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಪೂಜೆ ಎಲ್ಲ ಆಯ್ತು ಒಳ್ಳೆ ರೀತಿಯಲ್ಲಿ ಅಲ್ಲ?
ಆಯ್ತೇನು
ದರ್ಶನ, ದೇವ್ರ ದರ್ಶನ ಒಳ್ಳೆ ರೀತಿಯಲ್ಲಿ ಆಯ್ತು. ಊಟಕ್ಕೆ ರೆಡಿ ಹೋಗುವ. ನಾವು ಊಟಕ್ಕೆ ಬರ್ಬೇಕಂದ್ರೆ ಒಬ್ಬರು ಹೇಳಿದ್ರು ಟೋಕನ್ ಬೇಕಂತ. ಒಂಥರ ನಂಗೆ ಎಂತ ಆಯ್ತು ಗೊತ್ತಾ ರಶ್ಮಿ, ಒಂಥರ ಶಾಕ್ ಆಯ್ತು. ಯಾಕೆ ಗೊತ್ತಾ, ಎಲ್ಲ ಕಡೆಯಲ್ಲಿ ನಾವು ಊಟ ಮಾಡ್ತೀವಂತೆ, ಈಗ ನಮ್ಮಲ್ಲಿ ಹಾಗೆ ಹೇಳುವಾಗಲ್ಲ ನಿಜವಾಗಿಯೂ.
ಯಾಕೆ ಬೇಜಾರಾಗ್ತದೆ.
ಹಾ, ಆಮೇಲೆ ಮತ್ತೆ ಕೇಳುವಾಗ ಇಲ್ಲ ಅಂತ ಹೇಳಿದ್ರು, ಟೋಕನ್ ಎಲ್ಲ ಏನಿಲ್ಲ ಅಂತ. ಯಾವ್ದೋ ಒಂದು ಗಂಡಸ ಹೇಳಿದ ಹಾಗೆ ಟೋಕನ್ ಬೇಕಂತ.
ಎಂತ ಜನ ಕಡಿಮೆ ಆಯ್ತಲ್ಲ ಈಗ ಅಲ್ವಾ?
ಹಾ, ಈಗ ಜನ ಕಡಿಮೆ ಆಯ್ತು. ಏನಾದ್ರೂ ಆಗ್ಲಿ, ನಮ್ಮದಂತ ಬಂದವ್ರು ನಮ್ಮವರೇ ಬಂದಿರ್ತಾರೆ ಅಲ್ವಾ, ಕೊಡ್ಲೇಬೇಕಲ್ಲ.
ಮತ್ತೆ ಹೌದು. ಹಾ.
ಅವ್ರ ಕೈಲಾಗಿದ್ದು ಅವ್ರು ಮಳೆ ಮಾಡಿರ್ತಾರಲ್ವಾ, ಹಂಗೆ ಅಂತ ಹೋಗಿರಲ್ಲ. ಐಶ್ ಐಶ್ ಏನು I I I I Samit
ಏತ್ ಮಲ್ಲ ಇರೆ ಎಂಕ್ ಏನೇ ಯಶು ಸುರಂಗ ಮಾರ್ಗ ದೆಪ್ಪು ಕೈ ಸುರಂಗ ಮಾರ್ಗ ಏನವು?
ನಾಲೆಜ್. ಸುರಂಗ.
ಏನೇ ಕಂಚ ಅಂತಂದೀನಿ?
ಸಾರ್.
ಏನಕ್ಕೆ ಏನಕ್ಕೆ
ಸಾರ್ ಸಾರ್.
ಪಡನ್ರೆಗ.
ಇಲ್ಲ. ಆ ಗುರುಬಲ ಎಲ್ಲ ಹೆಚ್ಚು ಕಮ್ಮಿ ಆಗಿ ಪ್ರತಿಯೊಬ್ಬರಿಗೂ ಕೂಡ ಇಂಡಿವಿಜುವಲ್ ಆಗಿ ಮಾಡಬೇಕು ನಮ್ಮ ದೇವಸ್ಥಾನದಲ್ಲಿ ಅಂತ ಹೇಳಿ ಈ ಬಾರಿ ಹದಿನೇಳು ಉಪನಯನವನ್ನ ನಾವು ಬ್ರಹ್ಮ ಉಪದೇಶವನ್ನ ಹದಿನೇಳು ಮಕ್ಕಳಿಗೆ ಒಬ್ಬರೊಬ್ಬರು ಪುರೋಹಿತರನ್ನ ಇಟ್ಟು ಅವರಿಗೆ ಬಡವರಿಗೆ ಇಪ್ಪತ್ತೈದು ಜನರಿಗೆ ಊಟ ಇರ್ತದೆ. ಆ ಒಂದು ವ್ಯವಸ್ಥೆಯನ್ನ.
ಟೆಂಪಲಲ್ಲಿ ಊಟ ಎಲ್ಲ ಆಯಿತು. ಊಟ ತುಂಬ ಚೆನ್ನಾಗಿತ್ತು. ಸೊ ಅನ್ನ, ಟೊಮೆಟೊ ಸಾರು ಮತ್ತು ಸೌತೆಕಾಯಿ ಸಾರಿತ್ತು, ಮಜ್ಜಿಗೆ ಇತ್ತು, ಪಾಯಸ ಇತ್ತು, ಎಲ್ಲ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ಅಲ್ಲಿ ಸ್ಪೀಚ್ ಆಗ್ತಿತ್ತಲ್ಲ, ಅಲ್ಲೊಂದು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡ್ವಿ. ಮಕ್ಕಳು ಪಾಪ್ಕಾರ್ನ್ ಬೇಕು ಅಂತ ಹೇಳಿದರು, ಅದನ್ನು ತಿಂತ ಸ್ವಲ್ಪ ಕೂತ್ಕೊಂಡು ಆಮೇಲೆ ಹೊರಗಡೆ ಬಂದು ಇಲ್ಲಿ ದೀಪಗಳಿತ್ತು. ಸೊ ಅಂದರೆ ಆಲ್ರೆಡಿ ಹಚ್ಚಿ ಆಗಿತ್ತು, ಬಟ್ ಸ್ವಲ್ಪ ಕೆಟ್ಟೋಗಿತ್ತಲ್ಲ ಕೆಲವೆಲ್ಲ ಅಂಥೇಳಿ ಸುಮ್ಮನೆ ಹಾಗೆ ಉರ್ಸಿದ್ವಿ ನಮ್ಮ ಖುಷಿಗೆ ಅಷ್ಟೇ. ಅದಾದಮೇಲೆ ನೋಡಿ ಇಲ್ಲಿ ಮಕ್ಕಳು ಜಾತ್ರೆಗೆ ಸಂತೆಗೆ ಬಂದರೆ ಏನಾದರೂ ನೋಡೇ ನೋಡ್ತಾರೆ, ತೊಗೊಳಕ್ಕೆ ಬೇಕೇ ಬೇಕಂತ ಹೇಳ್ತಾರೆ. ಸೊ ಹಾಗೆ ಅದನ್ನು ತೊಗೊಂಡ್ರು. ಆಮೇಲೆ ಐಸ್ ಕ್ರೀಮು ಅದೆಲ್ಲ ತಿನ್ಕೊಂಡು ಮನೆಗೆ ಹೊರಟ್ವಿ. ನಮ್ಮದು ಪೂಜೆ ಊಟ ಎಲ್ಲ ಆಗಿ ನಾವು <laughs> ಐಸ್ ಕ್ರೀಮ್ ಜ್ಯೂಸ್ ಎಲ್ಲ ಆಯಿತಾ.
ಐಸ್ ಕ್ರೀಮ್ ಜ್ಯೂಸ್ ಅದು ಕೂಡ ಹೇಳಿ. ಐಸ್ ಕ್ರೀಮ್ ಜ್ಯೂಸ್.
ಈಗ ಎಷ್ಟಾಯ್ತು ಗಂಟೆ? ಗಂಟೆ ಹಾಂ,
ಗಂಟೆಯಾ? ಕರೆಕ್ಟ್ ಹನ್ನೆರಡಕ್ಕೆ ಐದು ನಿಮಿಷ ಉಂಟು.
ಹನ್ನೆರಡಕ್ಕೆ ಐದು ನಿಮಿಷ ರೀ. ಐಕಿಂ ಬಾಬು ತುಲ್ಲೆ ಅಂಕಲ್, ಐಕಿಂ ಬಾಬು ಮಿತ್ ಕಾಣ್ತಾ ಇದೆಯಾ?
ಸ್ವಲ್ಪ
ಬಾಯ್ ಬಾಯ್, ಹಾಯ್ ಅಲ್ಲ. ಈಗ ನಾವು ಮನೆಗೆ ಹೊರಟ್ವಿ ಅಲ್ಲ ಐಶು?
ಎಸ್.
ಈಗ ನಾವು ಮನೆಗೆ ಹೊರಟ್ವಿ. ಗಂಟೆ ಹನ್ನೊಂದುವರೆ,
ಹನ್ನೊಂದುವರೆ ಎಲ್ಲ ಹನ್ನೆರಡು.
ಹನ್ನೆರಡಾ?
ಹಾ
ಗಂಟೆ ಹನ್ನೆರಡು. ಮನೆ ಹೋಗ್ತಾ ಹನ್ನೆರಡುವರೆನ ಹನ್ನೆರಡು ಮುಕ್ಕಾಲು ಆಗತ್ತೆ. ಇನ್ನು ಫೋರ್ಟಿ ಫೈವ್ ಮಿನಿಟ್ಸಲ್ಲಿ ಮನೆ ರೀಚ್ ಆಗ್ತೀವಿ.
ಹ್ಮ್ ಹನ್ನೆರಡುವರೆ ಆಗ್ಬೋದು.
ಸೊ ಇಷ್ಟ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.